ಬೆಂಗಳೂರಲ್ಲಿ ಮನೆ ಮನೆ ಕಸ ತೆಗೆಯುವಂಥ ಚಾಲಕರು ಸಹಾಯಕರುಗಳನ್ನ ನೇರ ವೇತನ ಪದ್ಧತಿಗೆ ಒಳಪಡಿಸ್ಬೇಕಂತೇಳಿ ನಾವೀಗಾಗಲೇ ಎರಡು ಸಾವಿರದ ಹದಿನೆಂಟರಲ್ಲೂ ಕೂಡ ನಮಗೆ ಮೋಸ ಮಾಡಿದ್ದಾರೆ. ಏನು ನಮ್ಮ ಜೊತೆಯಲ್ಲೇ ಇದ್ದಂಥ ಅಕ್ಕ ತಂಗಿದರಾದ ಪೌರ ಕಾರ್ಮಿಕರನ್ನ ಪೌರ ಕಾರ್ಮಿಕರನ್ನ ನೇರ ವೇತನಕ್ಕೆ ಒಳಪಡಿಸಿದಂಥ ಸಮಯದಲ್ಲಿ ನಮ್ಮನ್ನು ಕೈ ಬಿಟ್ಟು ನಮಗೂ ಅನ್ಯಾಯ ಮಾಡಿದ್ದಾರೆ. ಅದೇ ನ್ಯಾಯನ ನಮಗೆ ಕೊಡಿಸ್ಬೇಕಂತ ಎಂಟು ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀರಿ. ಇವತ್ತುವರೆಗೂ ಆ ನ್ಯಾಯನ ಕೊಟ್ಟಿಲ್ಲ. ಮತ್ತು ಆ ನ್ಯಾಯ ಕೊಡೋ ಒಂದು ಭರವಸೆನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯವರಾಗಲಿ ಡಿ ಕೆ ಶಿವಕುಮಾರ್. ಆ ಭರವಸೆನ ಈಡೇರಿಸಬೇಕು ಅನ್ನೋ ಒಂದು ಮುಖ್ಯ ಅಜೆಂಡಾನ ಇಟ್ಕೊಂಡು ನಾವಿಲ್ಲಿ ಕುತ್ಕೊಂಡಿದ್ದೀರಿ ಸರ್.
ಅಲ್ಲ, ಕಳೆದ ಬಾರಿ ಡಿ ಕೆ ಅವರೇ ಇಲ್ಲಿ ಬಂದಿದ್ರು, ಇದೇ ಪ್ಲೇಸಲ್ಲೇ ಕೆಳಗಡೆ ಕೂತ್ಕೊಂಡು ನಮ್ಮ ಸರ್ಕಾರ ಮಾಡುತ್ತೆ ಅದು ಇದು ಅಂತ ಹೇಳಿದ್ರು.
ಹೌದು ಸರ್, ಇದೇ ಪ್ಲೇಸಲ್ಲೇ. ಹೌದು ಹೌದು.
ಯಾಕೆ ಇನ್ನು ನಿಮ್ಮ ಮೇಲೆ ಎಷ್ಟೊಂದು ನಿರ್ಲಕ್ಷ್ಯ?
ಗೊತ್ತಿಲ್ಲ ಸರ್, ನಮ್ಮ ಬಡವರಂದರೆ ಏನೋ ಅಸಹ್ಯ ಏನಾರು ಇರ್ಬೋದೇನೋ ಗೊತ್ತಿಲ್ಲ. ಬಡವ್ರಿಗೆ ನ್ಯಾಯ ಕೊಡ್ತೀನಂತ ಕೊಟ್ಟ ಮಾತನ್ನ ಅವರು ಈ ಹತ್ತು ತಿಂಗಳು ತಳ್ಕೊಂಡು ಹೋಗಿದ್ದಾರೆ, ನಿಲ್ಸ್ಕೊಂಡು ಇವತ್ತವರೆಗೂ ನಿಂದ ಆ ಮಾ ಕೊಟ್ಟ ಮಾತಿನಂತೆ ನಡ್ಕೊಂಡಿಲ್ಲ ಅವರು.
ಉಳಿಸ್ಕೊಂಡಿಲ್ಲ. ಈಗ ಗ್ರೇಟರ್ ಬೆಂಗಳೂರು ಮಾಡಕ್ಕೆ ಹೊರಟಿದ್ದಾರೆ ಆಲ್ರೆಡಿ.
ಹೌದು ಸರ್.
ಈಗ ನಿಮಗೆ ಇದು ಸೆನ್ಸ್ ಇಲ್ಲ ಅಂದ್ರೆ ಗ್ರೇಟರ್ ಬೆಂಗಳೂರು ಬರೀ ಮಾತಲ್ಲೇನಾ, ಪೇಪರ್ ಅಲ್ಲ?
ಬೆಂಗ್ ಗ್ರೇಟರ್ ಬೆಂಗಳೂರು ಆಗಬೇಕಂದ್ರೆ ಮುಖ್ಯವಾಗಿ ಕಾರಣ ನಾವೇನೆ. ನಾವು ನೀಟಾಗಿಟ್ಟರೆ ಗ್ರೇಟರ್ ಬೆಂಗಳೂರು ಗ್ರೇಟಾಗಿ ಕಾಣಿಸುತ್ತೆ. ನಾವೇ ಬೆ ಬೆಂಗಳೂರನ್ನ ನೀಟಾಗಿಟ್ಟಿಲ್ಲ ಅಂದರೆ ಗ್ರೇಟರ್ ಬೆಂಗಳೂರಿಗೆ ನೀವೇನು ಸವಲತ್ತುಗಳು ಕೊಟ್ಟು ಏನು ಪ್ರಯೋಜನ ಬಂತು?
ಗ್ಯಾರ್ಬೇಜ್ ಬೆಂಗಳೂರು ಆಗತ್ತೆ ಸರ್.
ಹ್ಮ್ ಏನ್ ಹೇಳ್ತೀರಾ ಡಿ ಕೆ ಶಿವಕುಮಾರ್ ಅವರು?
ಹಾಂ, ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೆ ನಾವು ಇಷ್ಟೇ ಕೇಳೋದು, ನಿಮ್ಮಲ್ಲಿ ನಮ್ಮ ಬಗ್ಗೆ ಏನಾರ ತುಂಬ ಬಡವರು ಇಲ್ಲ ಜಾತಿ ಭೇದ ಬ ತಾರತಮ್ಯಗಳೇನಾರು ಇದ್ದರೆ ದಯವಿಟ್ಟು ಅದನ್ನು ಬಿಟ್ಬಿಡಿ. ನಾವು ಎಲ್ಲ ರೀತಿಯೂ ಮನುಷ್ಯರು, ನಾವು ನಮ್ಮನ್ನು ಬದುಕೋದಕ್ಕೆ ಒಂದು ಅವಕಾಶನ ಕೊಡಿ, ನಮಗೂ ಒಂದು ನೇರ ವೇತನ ಪದ್ಧತಿನ ಕೊಟ್ಟು ನಮ್ಮನ್ನು ಸಂರಕ್ಷಣೆ ಮಾಡಿ. ನಾವು ನಿಮ್ಮ ಒಂದು ಮಾತಿನ ಭರವಸೆ ಮೇಲೇ ಹತ್ತು ತಿಂಗಳು ಕಾದಿದ್ದೀರಿ, ಇನ್ನೂ ಸಮಯ ಇಲ್ಲದೇ ಇರೋದ್ರಿಂದ ನಾವು ಪ್ರೊಟೆಸ್ಟ್ ಮಾಡೋ ಒಂದು ಪರಿಸ್ಥಿತಿ ಬಂದಿದೆ. ನೀವು ಇದನ್ನು ಅರ್ಥ ಮಾಡಿಕೊಂಡು ನಮಗೆ ನ್ಯಾಯ ಕೊಡಬೇಕಂತ ನಾವು ಈ ಮೂಲಕ ಕೇಳಿಸ್ತಾ ಇದ್ದೀವಿ. ನಮ್ಮ ಹೆಸರು ತ್ಯಾಗರಾಜ್ ಅಂತೇಳಿ, ಪ್ರಜಾ ಹಕ್ಕುಗಳ ನಮ್ಮ ಹೆಸರು ತ್ಯಾಗರಾಜ್ ಅಂತೇಳಿ, ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನ್ಸ್.